Audio Jungle.
ಚಲೋ ಇದ್ದು ಇದು ಎಲ್ಲ ನೀರು ಕೆಟ್ಟಿದಾವು.
ಹಾಂ ಹಾಂ
ಕುಡಿಯೋ ನೀರು ಪ್ರಶ್ನೆ ಭಾಳ ಈಗ ತಡಾಗೈತಿ. ಇಪ್ಪತ್ತು ದಿನದಲ್ಲಿ ಒಂದು ದಿನ ನೀರು ಬರ್ತೈತಿ ಕೆಳಗಿಂದು. ನೀರಿಂದ ಭಾಳ ಸಮಸ್ಯೆ ಐತಿ. ಅದ್ರ ಬಗ್ಗೆ ಈ ತಲಾ ಒಳಗಿಂದೆಲ್ಲ ಕೆಸರು ತೆಗಿಬೇಕು, ಗಾಡಿ ಕಟ್ಟಬೇಕು, ಎಲ್ಲ ಇದು ಸರಿ ಆಗಬೇಕು.
ಹ್ಞೂ
ಐದು ವರ್ಷ ಒಳಗೆ ಈ ಊರು ಏನು ಏನೂ ಮಾಡಿಲ್ಲ.
ಶೆಂಡೂರು ಪಂಚಾಯ್ತಿಯವರಾ?
ಹಾಂ,
ಈಗ ಮ ಪ್ರತಿ ಮನೆಗಳಿಗೆ ನೀರು ದಿನ ಬರ್ತಾವೆ ರೀ?
ಇಲ್ಲ, ಬರುವುದಿಲ್ಲ.
ದಿನ ಬರೋದಿಲ್ಲ?
ಎಷ್ಟು ದಿನಕ್ಕೊಮ್ಮೆ ಬರ್ತಾವೆ ರೀ?
ಆಮೇಲೆ
ಇಪ್ಪತ್ತು ದಿನ ಒಂದು ದಿನ ನೀರು ಬರ್ತೈತಿ. ಈಗ ತೋರಿಸಿಲ್ಲ ಅಲ್ಲಿ ಇಲ್ತಾಗ ಬರ್ರಿ ಬೇಕಾರೆ ಎಲ್ಲ.
ಆಮೇಲೆ ಸರ್, ಇವ್ರು ಪಂಚಾಯ್ತಿಯವ್ರು ಎಲ್ಲ ನೀರಿನ ಅನುಕೂಲ ಮಾಡಿ ಕೊಡ್ಬೇಕಲ್ಲ ನಿಮ್ಗೆ ರೀ?
ಹೌದು, ಕೊಡಂಗಿಲ್ಲ ಅವ್ರ.
ಹಾಂ, ನೀರು ಮಾ ಹೌದಾ?
ಇದು ಹೊಸದಾಗಿ ಏನು ಸ್ಕೀಮ್ ಬಂದೈತಿ, ಅವ್ರೇನು ಲೀಕೇಜ್ ಆಗಿದ್ರೆ ನೋಡಾಕ್ತಾ ಇರಲಿಲ್ಲ.
ಹಾಂ.
ಏನಂತಂದ್ರೆ ಎನ್ ಆರ್ ಜಿಗೆ ಏನಾಗೈತಿ, ಜಿ ಜಿ ಎಮ್ ಏನದು, G G M G G M ಇದು ಪೈಪ್ಲೈನ್ ಮಾಡಿದಾರು, ಚಾವಿಗಳು ಹಾಕಿದಾರು, ಏನಾದ್ರು ಸ ಏನು ಸರಿ ಆಗಿರಲಿಲ್ಲ.
ಹಾಂ, ಜೆ ಜೆ ಎಮ್. ಹಾಂ,
ಈಗ ನಿಮ್ಗೆ ದಿನಾಲೂ ನೀರು ಬರ್ತಾಯಿಲ್ಲ.
ಹಾಂ ಹಾಂ
ಎಷ್ಟು ದಿವ್ಸ ಒಮ್ಮೆ ಬರೈತೆ ರೀ?
ಇಪ್ಪತ್ತು ದಿನ ಒಂದು ದಿನ ನೀರು ಬರ್ತೈತಿ. ನಾ ಬರ್ದ ಕಸಿಂದ ತಗೊಂಡೇನ
ಇಪ್ಪ ಇಪ್ಪತ್ತು ದಿವ್ಸಿಗೆ ಒಮ್ಮೆ ನೀರು ಬರ್ತೈತೆ ರೀ?
ಬರ್ತೈತಿ.
ಖರೆ ಬದುಕೋದು ಹೆಂಗೆ ರೀ ಇಪ್ಪತ್ತು ದಿವ್ಸಿಗೆ ಒಮ್ಮೆ ನೀರು ಬರಾಕೈತೆ ಅಂದ್ರೆ ರೀ?
ಹಾಂ, ಮನುಷ್ಯನ ಜೀವನ ಒಳಗೆ ಏನು ಮಾಡೋದು?
ಹಾಂ ರೀ. ಹಾಂ, ಅದೇ ರೀ. ಮತ್ತು ಪ್ರಾಣಿಗಳಿಗೆ ಅದ ಇವನ್ನ ನೀರು ಯೂಸ್ ಮಾಡ್ತಾರೇನು ರೀ
ಈಗ ಕುಡ್ಸೋದು, ಈ ಕೆಟ್ಟ ನೀರು ಕೆ ಕುಡಿಸಿದ್ರೆ ದನಗಳಿಗೆ ಆಧಾರ ಆಗ್ತೈತಿ.
ದನಗಳಿಗೆ? ಹಾಂ, ಈ ಇವನ್ನ ಇದ ನೀರ ನೀವು ಕುಡಿಸ್ತೀರಿ?
ಹಾಂ ಹಾಂ, ನೋಡ್ರಲ್ಲ, ಫೋಟೋ ತೆಗೀರಿದು.
ಈ ದನಗಳ ನೀರು ರೀ? ಓ,
ಗ್ವಾಡಿ ಬೀತ ಕಸಿಂದ ಏಳು ಎಂಟು ವರ್ಷ ಆತ, ಯಾರು ನೋಡಾಕ್ತಾ ಇರಲಿಲ್ಲ ಅವ್ರು.
ಇದ ನೀರು ದನಗಳಿಗೆ ಯೂಸ್ ಮಾಡ್ತಾರೇನು ರೀ?
ಹಾಂ, ಇದು ಒಯ್ಯಾಗದ ಈಗ ಫೋಟೋ ತೆಗಿಲ್ಲ, ಗಾಡ ತೆಗಿ ತೆಗಿ.
ದನಗಳಿಗೆ.
ದನಗಳಿಗೆ ಇದನ್ನ ಯೂಸ್ ಮಾಡ್ತೀರಿ?
ಹಾಂ
ಏ ದಿನಾಲು ಒಯ್ತೀರಿ? ದಿನಾಲು ಒಯ್ತೀರಿ. ಇದು ಸ್ವಚ್ಛ ಯಾಕಿಲ್ಲ ರೀ ಇದು ನೀರು ಈ ಥರ ಐತಿ?
ಹಾಂ
ಗಾಣಿ ತೆಗಿಯಾಕ್ತಿಲ್ಲ. ಹೌದಾ?
ಹ್ಞೂ
ಹಾಂ ಹಾಂ. ಇದು ಒಟ್ಟು ಯಾರೂ ಪಂಚಾಯ್ತಿಯವರು ಯಾರೂ ಏನು?
ಏನು ನೋಡಿಲ್ಲ ಅವ್ರು.
ಹಾಂ ಹಾಂ.
ಹ್ಞೂ
ಪಂಚಾಯ್ತಿಯವ್ರು ಏನೂ ಇದನ್ನು ಇದ್ರ ಬಗ್ಗೆ ಕ್ರಮನ ತೊಗೊಂಡಿಲ್ಲ.
ಹ್ಞೂ ಹ್ಞೂ
ಮತ್ತು ನೀವು ತಿಳಿಸ್ಬೋದಾಗಿತ್ತಲ್ಲ ಅವರಿಗೆ.
ಎಷ್ಟು ಜನ ಕೇಳಿದ್ರಿ? ಏನು ಗ್ರಾಮ ಸಭಾ ಆಗ್ತೈತಿ ಆಗುತ್ತೆ, ಏನು ಹೇಳಂಗಿಲ್ಲ, ವಾರ್ಡ್ ಸಭಾ ಕೇಳಂಗಿಲ್ಲ.
ಹಾಂ. ಹ್ಞೂ.
ಹಾಂ, ವರ್ಷಕ್ಕೆ ಒಂದು ಏನು ಯಾವಾಗ ಗ್ರಾಮ ಸಭಾ ಆಗ್ತೈತಿ, ವಾರ್ಡ್ ಸಭಾ ಯಾವಾಗ ಆಗ್ತೈತಿ, ಇವ್ರು ಠರಾವ್ ಯಾವಾಗ ಮಾಡ್ತಾರೋ, ಏನು ಮಾಡ್ತಾರೋ, ಜಿ ಜಿ ಎಮ್
ಇಲ್ಲ, ಈಗ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನೀವು ಹೇಳಿದ್ರು ಕೂಡ ಇವರು ಕ್ರಮ ತಗೊಂಡಿಲ್ಲ,
ಇದು ತಾಲೂ ನೋಡ್ರಿ, ತಾಲೂಕಾ ಪಂಚಾಯತ್ ಇಲ್ಲ, ಜಿಲ್ಲಾ ಪಂಚಾಯತ್ ಇಲ್ಲ, ಅವ್ರಿಗೆ ಯಾರು ಈ ಕಡೆ ಬರಂಗಿಲ್ಲ, ಯಾರು ಚೌಕಶಿ ಮಾಡಂಗಿಲ್ಲ.
ಇಷ್ಟು ಮಾಡಂಗಿಲ್ಲ. ಅಪ್ಪಿ, ಇವನು ನೀರು ಯಾವ್ದಕ್ಕೆ ಯೂಸ್ ಮಾಡ್ತೀರಿ ನೀವು ಇದನ್ನ? ಈ ನೀರು?
ಎಮ್ಗಳಿಗೆ.
ಹಾಂ
ನೀರು ಮಾತ್ರ ಈಗ ಯಾವಲ್ಲಿ ಇವು ನೀರು ಒಡೆಯವು ಮಾತ್ರ ನೀರು
ಕಾಕಾರ, ಇದ್ರ ಬಗ್ಗೆ ಏನು ಹೇಳ್ತಾರೇನ್ರಿ ನೀವು?
ಹಾಂ,
ಬರುದಿಲ್ಲ.
ಇದು ಒಟ್ಟು ಕೆರೆ ಸ್ವಚ್ಛ ಆಗ್ಬೇಕಲ್ರಿ?
ಇದು ಕೆರೆ ಸ್ವಚ್ಛ ಆಗಬೇಕು, ಕೆಸರೆಲ್ಲ ತೆಗಿಬೇಕು, ಗಾಡಿ ಕಟ್ಟಬೇಕು.
ಹಾಂ ರೀ, ಹಾಂ ರೀ, ಮತ್ತು ರೀ?
ಹಾಂ, ಕೆಳಗೆ ಕೆಳಗೆ ನೈಲು ತಾಜಾ ಇದಾವೆ,
ಹಾಂ ರೀ,
ನೀರು ಜೀವಂತ ಇದಾವ ಇವು.
ನೀರು ಜೀವಂತ ಇದಾವೆ, ತೆಗಿಂದ ಜರಿ ಇದಾವೆ.
ಜರಿದವ್ರಿ. ಹಾಂ ರೀ.
ಮೊದಲು ಮಾಜಿ ಎಮ್ ಎಲ್ ಎ ಮಾಜಿ ಎಮ್ ಎಲ್ ಎ
ಅಡ್ಯಾನ ಹಿಂಗೆ ಈ ಸಾಟ್ವಾಸಿಂದ ನೀರಲ್ಲಿ ಜರಿ ಇದಾವ, ನೀರು ಚಲೋ ಇದಾವ ಕೆರಿ.
ಈಗ ಸರ್, ಇವಾಗ ನಿಮ್ಗೆ ಪ್ರತಿ ಇದು ಇಪ್ಪತ್ತು ದಿನಕ್ಕೆ ನೀರು ಬರಾಯ್ತಿರಲ್ಲ,
ಹಾಂ
ಇಲ್ಲಿ
ಇದ್ರ ಬಗ್ಗೆ ಏನು ಹೇಳ್ತೀರಿ? ದಿನಾಲು ನೀರು ಬರೋಂಗೆ ಮಾಡ್ಬೇಕಲ್ರಿ?
ಹೌದು.
ದಿನಾಲು ಬರ್ಬೇಕಲ್ಲ?
ಹಾಂ,
ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಬಿದ್ದರೆ ಸಾಕಾಗತಾವ.
ಹಾಂ ರೀ. ಒಂದು
ಎರಡು ದಿನ ಬಿಟ್ಟರೆ ಕಿಸ ಬರ್ಬೇಕಲ್ಲ.
ಹಾ, ಭಾಳ ಬಿ ಏನ್ ಭಾಳ ಬಿ ನಾವು ಅನ್ನ ಏನ್ ಹೇಳುದು.
ಹಾಂ,
ಇಲ್ಲ, ಒಂದು ದಿನ ಬಿಟ್ಟು ಒಂದು ದಿನ ನೀರು ಬರ್ಬೇಕು,
ಹಾ, ನೀರು ಬಂದ್ರೆ ಬಿ
ಬರ್ಬೇಕು.
ಬರ್ಬೇಕು.
ಫುಲ್ ಆಗ್ತಾವ.
ಹಾಂ
ಹಾಂ,
ಮತ್ತೆ ಎಲ್ಲಾ ಕಡೆ ತಿರ್ಗಾಡ್ತಾವ ಸಂಪೂರ್ಣ. ಒಂದ್ ದಿವ್ಸ ಜರ್ ನೀರ್ ಜರ ಬಂದು ಒಂದ್ ದಿವ್ಸ ಮರ್ ದಿವ್ಸ ಬಿಟ್ಟು ಜರ ಒಂದ್ ದಿವ್ಸ ಬಂದು ಯಾರು ತುಂಬೋದಿಲ್ಲ. ಅಟ್ಟ ಒಂದ್ ನಾಲ್ಕೈದು ಕೊಡ ತುಂಬ್ತಾರ, ಬಂದ್ ಮಾಡ್ತಾರ. ಮತ್ತೆ
ಓಹೋ,
ಈಗ ಒಟ್ಟ ನೀರೇ ಇಲ್ಲ.
ಹಂಗೆ ಬಂದ್ ಮಾಡೋದು ಸಿಸ್ಟಮ್ ನೀರು
ಹಾಂ
ಈಗ ಈ ಓಣಿನೇ ಮುಂದೆ ನೋಡ್ರಿ, ನಾವು ಹೋಗಿ
ವಾಯ್ಪಳ್ ಹೋಗುದಿಲ್ಲ.
ಹಾಂ ಹಾಂ ಹಾಂ.
ಹಾ, ನೀರು ವಾಯ್ಪಳ್ ಹೋಗುದಿಲ್ಲ, ಚಾವೆಗಳಿಗೆ ಇದ ಇದಾವ.
ಈ ಒಟ್ಟು ಏನು ರೀ, ಇಪ್ಪತ್ತು ದಿವ್ಸಿಗೆ ಪ್ರತಿ ಮನೆಗಳಿಗೆ ನೀರು ಬರ್ದಾವ್ರಿ.
ಹಾ, ಈಗ ಇಪ್ಪತ್ತು ದಿವ್ಸಲೇ ಬರ್ತಾವ
ಇಪ್ಪತ್ತು ಹದಿನೈದು ದಿವ್ಸಕ್ಕೆ ಬರ್ತಾವ್ರಿ.
ಅಲ್ರಿ, ಅಂತಕ ನೀವು ಏನು ಮಾಡ್ತೀರಿ ಇಪ್ಪತ್ತೈದು ದಿವ್ಸದಾಗ?
ಅಂತ ಇವೆಲ್ಲ ಒಯ್ಯೋದ.
ಬ್ಯಾರಲ್ ನೀರು ತುಂಬಿಡ್ಬೇಕ್ರಿ ಕುಡಿಯಾಕ್ರಿ.
ಹಾಂ ಹಾಂ.
ಆಮೇಲೆ ರೀ ಮತ್ತೆ ಹಂಡೆ ಎಲ್ಲ ತುಂಬಿಡ್ಬೇಕ್ರಿ. ಯಾರು ಖರ್ಚು ಆ ಬ್ಯಾರಲ್ ತಗೋಬೇಕ್ರಿ.
ಇಲ್ಲ, ನೀರಿನ ವ್ಯವಸ್ಥೆ ಯಾಕೆ ಈ ಥರ ಆಗೈತೆ ರೀ? ಹಿರಿಯರು ಹಿರಿಯರು ನೀರಿನ ವ್ಯವಸ್ಥೆ ಈ ಥರ ಯಾಕೆ ಆಗೈತಿ?
ಯಾಕಾಗದೆ ನೀರೇ ಇಲ್ಲ ಮತ್ತೆ ದುಸ್ರಿ ಕಡೆ.
ಏನು ಪ್ರಾಬ್ಲಮ್ ರೀ?
ಯಾಕಾಗ ಈಗ ಈ ಕಡೆ ಯಾರು ನೋಡಾಕ ತಯಾರಿಲ್ರಿ.
ಇಲ್ಲ, ಹಂಗಲ್ಲ, ಇವಾಗ ಏನು ಬೋರ್ಗಳು ನೀರಿಲ್ಲೋ ಅಥವಾ?
ಬೋರ್ಗಳು ನಾ ಹೇಳ್ದಂಗೆ ಕೇಳ್ರಿ, ಮೊದಲಿಂದ ಓಪನ್ ವೆಲ್ ಒಂದು ಬಾವಿ ಐತೆ ಅಲ್ಲಿ, ಸರ್ಕಾರಿ ಬಾವಿ.
ಹಾಂ ರೀ, ಹಾಂ ರೀ.
ಹತ್ರ ಒಳಗಿಂದ ಹತ್ತು ವರ್ಷ ಆತು ಕೆಸರು ತೆಗ್ದಿಲ್ಲ. ಅಲ್ಲಿ ಒಂದು ಬೋರ್ ಐತೆ, ಅದು ಬೋರ್ ಭೀ ಬಂದು ಬಿದ್ದೈತಿ. ಆ ನಾದ್ಗರಿ ಅಂತ ಹೇಳ್ರಿ, ಅದು ಹೆಸರು ಬರ್ರಿ ಅಂತ ಹತ್ರಾಗ ನಾದ್ಗರಿ ಅಂತ ಒಂದು ಈಜಿ ಐತಿ ಅಲ್ಲಿ, ಬಾವಿ ಸರ್ಕಾರಿ ಬಾವಿ ಐತಿ.
ಇದೆ ಏನು ರೀ?
ಅದ್ರಾಗ ಸದ್ಯ ನೀರು ಇದಾವು ಇದಾವು ಸ್ವಚ್ಛ ನೀರು ಇದಾವೆ.
ನೀರು ಇದಾವೆ ರೀ, ಅದು ತೆಗ
ಅದ್ರ ಇನ್ನು ಕೆಸ ಕೆಸರ ತೆಗ್ದಿಲ್ಲ.
ತೆಗೆದಿಲ್ಲ,
ಹಾಂ, ಅದು ಅಲ್ಲಿ ಬೋರ್ ಐತಿ, ಅದು ಬೋರ್ ಭೀ ಬಂದು ಬಿದ್ದೈತೆ, ಅದು ಭೀ ನೋಡಿಲ್ಲ.
ಅದನ್ನು ನೋಡಿಲ್ಲ. ಈಗ ಪ್ರತಿ ಮನೆಗಳಿಗೆ ಪ್ರತಿ ಇಪ್ಪತ್ತೈದು ದಿವ್ಸಕ್ಕೊಮ್ಮೆ ನೀರು ಬರೈತೆ ರೀ.
ಬರತೈತಿ.
ಈಗ ಒಟ್ಟು ಏನೈತ್ರಿ, ಪ್ರತಿ ನಿತ್ಯ ಅಥವಾ ಎರಡು ದಿನಕ್ಕರೆ ಒಮ್ಮೆ ನೀರು ಬರೋಂಗೆ ಮಾಡ ಮಾಡಬೇಕು.
ಹ್ಞೂ ಹಾಂ,
ಹಾಂ ರೀ.
ಓಕೆ ಓಕೆ. ಇದ್ರ ಬಗ್ಗೆ ನೀವು ಇವ್ರಿಗೆ ಅರ್ಜಿ ಕೊಟ್ಟಿರಿ ತಾಲೂಕಾ ಪಂಚಾಯತಿ?
ನೋಡ್ರಿ, ಶೇಂಡ್ರು ಪಂಚಾಯತಿ ಒಳಗೆ ಎಲ್ಲ ಹೆಣ್ಮಕ್ಳು ಹೇಳ್ತಾರು, ಗಂಡು ಗಂಡಸರು ಹೇಳ್ತಾರು, ನಾಗರಿಕ ಹೇಳ್ತಾರು, ಹಿರಿಯರು ಹೇಳ್ತಾರು, ಎಲ್ಲ ಹೇಳ್ತಾರೆ.